Hi friends, welcome back my YouTube channel. Friends, ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್, ಇವತ್ತು ವಾರೆಲ್ಲ ತೊಳೆದು ಬಳಿದು ಎಲ್ಲ ಕ್ಲೀನ್ ಮಾಡಿ ಇವತ್ತು ಬೆಟ್ಟಕ್ಕೆ ಹೋಗಿ ಫೈನಲಿ ರೆಡಿ ಆಗ್ತಿದ್ದೀವಿ. ಬೆಳಗ್ಗೆ ಬೇಗನೆ ಎದ್ದು ಮನೆಯೆಲ್ಲ ವಾಶ್ ಮಾಡಿ ಒಂದು ಕಡೆಯಿಂದ ಮತ್ತು ಇವತ್ತು ಗೋಮ ಎಲ್ಲ ಹಾಕ್ಕೊಂಡು ನೀಟಾಗಿ ಮನೆಯವರೆಲ್ಲರೂ ರೆಡಿ ಆಗಿದ್ದಾರೆ. ನಾನು ಒಬ್ಬಳೇ ಬಾಕಿ ಇರೋದು, ಯಾಕೆಂದರೆ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಬೇಕಿತ್ತಲ್ಲ. ಸೊ ಹಾಗಾಗಿ ನಾನು ಇನ್ನೂ ಫ್ರೆಶ್ ಅಪ್ ಆಗಿಲ್ಲ. ನಮ್ಮ ಮನೆಯವರು ಫ್ರೆಶ್ ಅಪ್ ಎಲ್ಲ ಆಗಿ ಒಂದು ಕಡೆಗೆ ಸಾಮಾನೆಲ್ಲ ಎತ್ತಿಟ್ಟಿದ್ದಾರೆ. ಸೊ ಗೈಸ್, ಇವಾಗ ನೋಡ್ತಾ ಇರ್ಬೋದು ನಮ್ಮ ಹಣ್ಣುಗಳು. ನಾವು ಅಲ್ಲಿಗೆ ತೊಗೊಂಡೋಗೋದಕ್ಕೆ ಹಣ್ಣುಗಳು, ಹಣ್ಣು ತಂಬಿಟ್ಟು ಫಲಾರ ಬಿಟ್ಟರೆ ಅಲ್ಲಿ ಏನೇನೂ ಮಾಡೋಂಗಿಲ್ಲ. ನಾವು ತೊಗೊಂಡೋಗಿ ಅವ್ರಿಗೆ ಕೊಟ್ಟರೆ ಎಲ್ಲದನ್ನು ಕೂಡ ರೆಡಿ ಮಾಡಿ ಕೊಡ್ತಾರೆ. ನಾವು ಪೂಜೆ ಮಾಡಿಸ್ಕೊಂಡು ಎಡೆ ಮಾಡಿಸ್ಕೊಂಬರೋದು. ಎಸ್, ಬೆಲ್ಲ, ವೀಳ್ಯದೆಲೆ, ಹಾಗೆ ಹೂವು, ಹಾಗೆ ಹೆಸ್ರು ಕಾಳನ್ನ ನೆನೆಸಿದ್ದೀನಿ, ನೈಟು ನೆನೆಸಿದ್ದೆ. ಸೊ ನಾವಿಲ್ಲಿ ನೆನೆಸಿದ್ರು ಅಲ್ಲೋಗಿ ನೀರನ್ನ ಹೊಸ್ದಾಗಿ ಹಾಕ್ಕೊಂಡು ನೀರು ಚೇಂಜ್ ಮಾಡಿ ಅಲ್ಲೇ ನೀರಿಗೆ ನಾವು ಇದು ಮಾಡ್ತೀವಿ. ಹಾಗೆ ತುಳಸಿ, ಹಾಗೆ ಹೂಗಳು ಎಲ್ಲ ತಂದಿಟ್ಕೊಂಡಿದ್ದೀನಿ. ಕಡಲೆ ಮತ್ತು ಏಲಕ್ಕಿ ಎಲ್ಲ ಹಾಕಿ ಇಲ್ಲೇ ಕಡಲೆ ಹುರ್ಗಡ್ಲೆನ ಪುಡಿ ಮಾಡ್ಕೊಂಡು ಹೋಗ್ತೀವಿ. ಅಲ್ಲಿ ಅವರು ನೀರು ಅಲ್ಲೇ ನೀರನ್ನ ಹಾಕಿ ನಮಗೆ ತಂಬಿಟ್ಟೆಲ್ಲ ಮಾಡಿಕೊಡ್ತಾರೆ, ಎಳ್ಳು ಅದಕ್ಕೆ. ಗೈಸ್, ನೋಡ್ತಿರ್ಬೋದು ಋತು ಕೂಡ ರೆಡಿಯಾಗಿದ್ದಾನೆ. ಬೆಳಗ್ಗೆ ಸ್ವಲ್ಪ ಲೇಟ್ ಆಯಿತು ದೇವಸ್ಥಾನಕ್ಕೆ ಹೊರಡೋದು. ಹಾಗಾಗಿ ನಮ್ಮನೆಯವರು ಟ್ಯಾಬ್ಲೆಟ್ಸ್ ತೊಗೊಳೋದ್ರಿಂದ ತಿಂಡಿ ಇಲ್ದಲೆ ಹೋಗಲ್ಲ. ತುಂಬ ಹೊತ್ತಾಗ್ಬಿಡುತ್ತೆ, ಹನ್ನೆರಡು ಒಂದು ಗಂಟೆ ಆಗೋಗ್ಬಿಡುತ್ತೆ. ನಾವು ಬೆಟ್ಟ ಹತ್ತಿ ಇಳಿದು ತಿಂಡಿ ಮಾಡೋ ಹೊತ್ತಿಗೆ ಅಲ್ಲೇ ಪ್ರಸಾದ ಇರುತ್ತೆ. ಸೊ ಹಾಗಾಗಿ ನಾನು ಬೆಳಗ್ಗೆ ಬೇಗ ಎದ್ದು ಬಿಸಿ ಉಪ್ಪಿಟ್ಟು ಮಾಡಿದ್ದೀನಿ. ನಾನು ಫ್ರೆಶ್ ಅಪ್ ಆಗಿ ಬಂದೆ. ಫ್ರೆಶ್ ಅಪ್ ಆಗಿ ಬಂದು ಈಗ ಒಂದು ಕಡೆಯಿಂದ ಎಲ್ಲ ಕುಕ್ಕಿಗೆ ಜೋಡಿಸ್ಕೊಬೇಕು. ನಮ್ಮ ಹಿಂದಿನವರು ಎಲ್ಲ ಕುಕ್ಕಿಗೆ ಅಂತ ಇಟ್ಕೊಂಡು ಹೋಗ್ತಿದ್ದು, ಈಗಿನವರೆಲ್ಲ ಬ್ಯಾಗು ಬಾಕ್ಸು ಎಲ್ಲ ಮಾಡ್ಕೊಂಡು ಹೋಗ್ತಾರೆ. ಬಟ್ ನಮ್ಮನೆಯವರು ಕುಕ್ಕಿಗೆ ಇಟ್ಕೊಂಡು ಹೋಗಬೇಕು, ನಾವು ಅವಾಗೆಲ್ಲ ಕುಕ್ಕೆನ ತಲೆ ಮೇಲೆ ಹೊತ್ಕೊಂಡು ಹೋಗ್ತಾ ಇದ್ದು ಅಂತ ಹೇಳಿದ್ರು. ಸೊ ಈಗ ನಾನು ಕುಕ್ಕೆಗೆ ಬಾಳೆದೆಲೆ ಎಲ್ಲ ಬಾಳೆದೆಲೆ ಇಟ್ಬಿಟ್ಟು ನೀಟಾಗಿ ಈ ಥರ ಜೋಡಿಸಿದ್ದೀವಿ. ನೂರ ಒಂದು ಹಣ್ಣನ್ನು ಮನೇಲೇ ಏಳ್ಸ್ಕೊಂಡು ಇಟ್ಕೊಂಡು ಹೋಗ್ತೀವಿ, ಒಂದು ಎಕ್ಸ್ಟ್ರಾನೇ ಇಟ್ಟಿರ್ತೀವಿ, ಯಾಕಂದರೆ ನೂರ ಒಂದಕ್ಕಿಂತ ಕಡಿಮೆ ಆಗಬಾರ್ದು ಅಂತ. ಈಗ ನಮ್ಮನೆಯವರು ಏನು ಹೊರ್ ಅಂದರೆ ಹೊತ್ಕೊಂತಾರೆ ಅಷ್ಟನ್ನು ಮಾತ್ರ ಕುಕ್ಕೆಗೆ ಇಟ್ಟಿದ್ದೀನಿ. ಬಾಕಿದೆಲ್ಲ ಅಂದರೆ ಫಲಾರ, ಕೆಲವೊಂದು ಹಣ್ಣುಗಳೆಲ್ಲ ನಾನು ಬ್ಯಾಗಿಗೆ ಇಟ್ಕೊಂಡಿದ್ದೀನಿ. ಒಬ್ಬರಿಗೆ ವೆಯ್ಟು ಜಾಸ್ತಿ ಆಗುತ್ತೆ ಅಂತ ಅಷ್ಟೇ. ಈಗ ನಮ್ಮನೆಯವರು ಎಲ್ಲದಕ್ಕೂ ಕೂಡ ಗೋಮ ಹಾಕ್ತಾಯಿದ್ದಾರೆ. ನಿನ್ನೆ ನಮ್ಮನೆಯವರು ಬಾ ಗಾಡಿನ ತೊಳಸ್ಕೊಂಡು ತೊಗೊಂಡು ಬಂದಿದ್ರು ಕಾರ್ನ. ಇವತ್ತು ಎಲ್ಲ ಜೋಡಿಸ್ತಾ ಇದ್ದೀವಿ ನಾವು. ಪ್ರತಿಯೊಂದು ಒಂದು ಚಮಚನೂ ಬಿಡಲ್ಲ, ಅಷ್ಟು ನೀಟಾಗಿ ತೊಳಿತೀವಿ. ನಮಗೆ ಬೆಟ್ಟ ಅಂತ ಬಂದರೆ, ಅದರಲ್ಲೂ ನೂರ ಒಂದೆಡೆ ಸೇವೆ ಅಂತ ಬಂದರೆ ಪೂರ್ತಿ ಕ್ಲೀನಿಂಗು, ಮಡಿ ತುಂಬ ಆಗಬೇಕು. ನಾವು ಎಷ್ಟೇ ಮಡಿ ಇದ್ದರೂ ಸಾಲಲ್ಲ ಆ ದೇವ್ರಿಗೆ. ಸೊ ಹಾಗಾಗಿ ಗಸ್ ಮನೆ ಬಿಟ್ವಿ. ಇವಾಗ ನಾನು ಟಿಫನ್ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ನೂರ ಒಂದೆಡೆ ಮಾಡಿಸೋದು, ಬೇಗ ಹೋಗಬೇಕು. ಸೊ ತುಂಬ ಜನ ಸೇರ್ತಾರೆ, ರಶ್ ಆಗುತ್ತೆ ನಮಗೆ. ಆಮೇಲೆ ಕರೆಕ್ಟ್ ಟೈಮಿಗೆ ಪೂಜೆಗೆ ಹತ್ತುವರೆ ಹನ್ನೊಂದು ಗಂಟೆ ಒಳಗಡೆ ಪೂಜೆ ಮಾಡಿಸ್ಬೇಕು ಅಂತ ಅಷ್ಟೇ. ಗಸ್ ಇವಾಗ ಮನೆ ಬಿಟ್ವಿ. ವೆದರ್ ಮಾತ್ರ ಸಖತ್ತು ಕೋಲ್ಡಾಗಿತ್ತು. ಒಂದು ಟೂ ಡೇಸಿಂದ ಮಳೆನೇ ಬಿಟ್ಟಿಲ್ಲ, ಅಷ್ಟು ಮಳೆ ಬರ್ತಾಯಿದೆ ನಮ್ಮೂರ ಕಡೆ ಅಂತೂ. ನಾವು ಮಳೆ ಇಲ್ಲ ಇಲ್ಲ ಅಂದಂಗೆ ಇವಾಗ ಮಳೆ ಹಿಡ್ಕೊಂಡಿದೆ.
ಗೈಸ್, ಬೆಟ್ಟಕ್ಕೆ ಬಂದ್ವಿ. ನೋಡ್ತಿರ್ಬೋದು ತುಂಬ ಜನ ಆಲ್ರೆಡಿ ನಾವು ಬರೋದಕ್ಕಿಂತ ಮುಂಚೆ ಬೆಟ್ಟನೂ ಹತ್ತಿದ್ದಾರೆ. ಈಗ ಬೆಟ್ಟದಿಂದ ಕೆಳಗಡೆ ಬಂದು ಇಳ್ದಿರೋರು ಇದ್ದಾರೆ. ಹಾಗೆ ಶ್ರಾವಣ ಶುರುವಾಯಿತು ಅಂದರೆ ಇಲ್ಲಿ ಮದುವೆಗಳ ಸುರಿಮಳೆನೇ ಆಗೋಗುತ್ತೆ. ಈಗ ಇವತ್ತು ಚೌಟ್ರಿಲಿ ಒಂದು ಮದುವೆ ಕೂಡ ನಡೀತಾ ಇದೆ. ಆ ಫ್ರೆಂಡ್ಸ್ ಬಂದ್ವಿ ನಾವು ಕೂಡ. ನೋಡಿ ಇವಾಗೆಲ್ಲ ಬಾಳೆದೆಲೆ ಪ್ರತಿಯೊಂದು ಹೊತ್ಕೊಂಡು ಹತ್ಬೇಕೀಗ. ಮಕ್ಕಳೇನೆ ಹತ್ಬಿಡ್ತಾರೆ, ದೊಡ್ಡವರೇ ಇರೋದು ಎಲ್ಲ ಹೊತ್ಕೊಂಡು ಹತ್ತೋದಿರೋದು. ಸೊ ಗೈಸ್ ತೋರಿಸ್ತೀನಿ ನೋಡಿ ಎಷ್ಟು ಜನ ಸೇರಿರುತ್ತೆ ಅಂತಂದರೆ, ಜನ ಇಲ್ಲ ಅನ್ನೋ ದಿನನೇ ನೋಡಿಲ್ಲ ನಾನು. ಇವತ್ತು ಹುಣ್ಣಿಮೆನೇನೋ ಅನ್ನೋ ಥರನೇ ಸೇರಿರುತ್ತೆ. ಇಲ್ಲೆಗಿಂತನೂ ಬೆಟ್ಟದ ಮೇಲೆ ನೋಡಬೇಕು ಎಷ್ಟು ಜನ ಸೇರಿರುತ್ತೆ ಅಂತಂದರೆ ನಿಲ್ಲಕ್ಕೂ ಜಾಗ ಇರಲ್ಲ, ಅಷ್ಟು ಜನ ಸೇರಿರುತ್ತೆ. ಶ್ರಾವಣ ಮಾಸ ಬ ಶುರುವಾಯಿತು ಅಂತಂದರೆ ನೂರ ಒಂದೆಡೆ ಸೇವೆರು, ಮುಡಿ ಕೊಡೋರು, ಆಮೇಲೆ ಮದುವೆ, ಕೆಲವೊಂದು ಮದುವೆಗಳೆಲ್ಲ ನಡೆಯುತ್ತೆ ಇಲ್ಲಿ. ಕೆಲವರು ಇಲ್ಲೇ ಬಂದು ಸಿಂಪಲ್ಲಾಗಿ ಮ್ಯಾರೇಜ್ ಮಾಡ್ಕೊಂಡು ಮನೆಗೆ ಹೋಗಿ ಗ್ರ್ಯಾಂಡ್ ರಿಸೆಪ್ಷನ್ ಮಾಡ್ಕೊಳೋರು ತುಂಬ ಜನ ಮಾಡ್ತಾರೆ. ನಾವು ಸುಮಾರು ಸಲ ಬಂದಾಗೆಲ್ಲ ನಮಗೆ ಮದುವೆ ಜೋಡಿಗಳೇ ಸಿಕ್ಕಿದೆ. ಒಂದಕ್ಕೆ ನೋಡಿದ್ರೆ ಈ ಥರ ಮದುವೆ ಆಗೋದು ಬೆಸ್ಟು ಅನಿಸುತ್ತೆ. ಯಾಕಂದರೆ ದುಂದು ವೆಚ್ಚನೂ ಕಡಿಮೆ ಆಗುತ್ತೆ. ಹಾಗೆ ಇಂಥ ಒಂದು ಪುಣ್ಯ ಸ್ಥಳದಲ್ಲಿ ಮದುವೆ ಆಗಿದ್ದೀವಿ ಅನ್ನೋ ತೃಪ್ತಿನೂ ಕೂಡ ಸಿಗುತ್ತೆ. ಮನೆಗೆ ಹೋಗಿ ಅವರು ರಿಸೆಪ್ಷನ್ನು ಏನು ಬೇಕಾದ್ರೂ ಮಾಡ್ಕೊಬೋದು. ನಿಜವಾಗ್ಲೂ ಕೆಲವ್ರಿಗೆ ತುಂಬ ಕಷ್ಟ ಇರುತ್ತೆ, ಮದುವೆ ಮಾಡೋಕ್ಕಾಗೋದೇ ಇಲ್ಲ ಅಂಥವ್ರು ತುಂಬ ಜನ ಬಂದು ಈ ಪುಣ್ಯ ಸ್ಥಳದಲ್ಲೇ ಮದುವೆ ಆಗಿ ಹೋಗಿದ್ದಾರೆ. ನಿಜವಾಗ್ಲೂ ಅವ್ರು ಅದ್ಧೂರಿಯಾಗಿ ಮದುವೆ ಆಗ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದರೆ ಇಂಥ ಒಂದು ಪುಣ್ಯ ಸ್ಥಳದಲ್ಲಿ ಮದುವೆ ಆಗೋದು ಅದ್ಧೂರಿಗಿಂತ ಹೆಚ್ಚಾಗಿರುತ್ತೆ. ಗೈಸ್ ನೋಡಿ ಇಲ್ಲೂ ಒಂದು ಜೋಡಿ ರೆಡಿಯಾಗಿದೆ. ನಾನು ನೋಡಿದ ಮಟ್ಟಿಗೆ ಇವತ್ತೇ ಒಂದು ಮೂರು ಜೋಡಿ ಇತ್ತು, ಮೇಲ್ಗಡೆನೂ ಹೋಗಿದ್ದಾರೆ. ಹಾಗೆ ಇಲ್ಲೂ ಒಂದು ಜೋಡಿ ರೆಡಿಯಾಗಿದೆ. ಗೈಸ್ ಕೆಲವರು ಎಷ್ಟೋ ಜನ ಮುಗಿಸ್ಕೊಂಡು ಬರ್ತಾ ಇದ್ದಾರೆ. ನಾವು ಸ್ವಲ್ಪ ಲೇಟಾಗೋಯಿತು, ಬೆಳಗ್ಗೆ ಎದ್ದು ಎಲ್ಲ ಕೆಲಸನೂ ಮುಗಿಸ್ಕೊಂಡು ಬರಬೇಕಲ್ಲ. ಗೈಸ್ ನನ್ನ ಮಗಂದು ಪಂಜೆ ಉದುರಿ ಉದುರಿ ಹೋಗ್ತಾ ಇದೆ, ಅದನ್ನು ಮೇಲೆ ಎಳ್ಕೊಂಡು ಹೋಗ್ತಾ ಐತೆ ಪಾಪ. ಅದು ಹೆಂಗೋ ನಮ್ಮ ಹೆಲ್ಪ್ ಇಲ್ದಲೆ ಅವೇ ಹತ್ತಿದಾವಲ್ಲ, ನಮ್ಮ ಪುಣ್ಯ. ನಮಗೆ ಹತ್ತಕ್ಕಾಗ್ತಿಲ್ಲ, ಆ ಮಕ್ಕಳು ಹತ್ತ ಅದು ನೋಡಿದ್ರೆ ಆ ಮಕ್ಕಳಿಗಿರೋ ಶಕ್ತಿ ನಮಗಿಲ್ಲ. ಗೈಸ್ ಬಂದ್ವಿ ನಾವು, ಲಗೇಜ್ it ಇಟ್ಕೊಂಡು ಹತ್ಬೇಕಲ್ಲ, ಸೊ ಹಾಗಾಗಿ ಸ್ವಲ್ಪ ಕಷ್ಟ ಆಗುತ್ತೆ. ಹಾಂ ನೋಡಿ ಗೈಸ್ ಬೆಟ್ಟದ ಮೇಲೆ ಎಷ್ಟು ಜನ ಸೇರಿದೆ ಈಗ. ಇನ್ನೂ ನೋಡಿ ಇಲ್ಲೆಲ್ಲ ಸೇರಿದ್ದಾರೆ. ಈ ಕಡೆ ಬಂದರೆ ತೋರಿಸ್ತೀನಿ ನಾನು ನಿಮಗೆ ತಂಬಿಟ್ಟು ಮಾಡೋ ಜಾಗದಲ್ಲಿ ಎಷ್ಟು ಜನ ಇರ್ತಾರೆ ಅಂತಳಂದರೆ. ಗೈಸ್ ನೋಡಿ ಇಲ್ಲೆಲ್ಲ ಬಂದು ಆಲ್ರೆಡಿ ಎಲ್ಲ ಅವ್ರವ್ರ ಕೆಲಸ ಮಾಡ್ಕೊಳ್ತಾ ಇದ್ದಾರೆ. ಬಾಳೆಹಣ್ಣು ಮುರಿಯೋರು ಮುರಿತಾ ಇದ್ದಾರೆ, ತಂಬಿಟ್ಟು ಮಿದಿಯೋರು ಮಿದಿತಾ ಇದ್ದಾರೆ, ಕೆಲವರು ಪಲಾರಕ್ಕೆಲ್ಲ ರೆಡಿ ಮಾಡ್ತಾಯಿದ್ದಾರೆ, ಕೆಲವರು ಇವರೇ ಮಾಡೋರಿದ್ದಾರೆ. ನಾವು ಮಾಡಲ್ಲ, ಮಾಡೋರ ಹತ್ರನೇ ಕೊಡ್ತೀವಿ. ಇಲ್ಲಿ ಬೆಟ್ಟದ ಮೇಲೆ ಮಾಡೋದಕ್ಕೆ ಅಂತಲೇ ಜನ ಅಂದರೆ ಬೆಟ್ಟದಿಂದ ಜೇನುಕಲ್ಲು ಸಿದ್ದೇಶ್ವರ ಸ್ವಾಮಿ ಟ್ರಸ್ಟಿಂದ ಇಟ್ ವಹಿಸಿದ್ದಾರೆ. ಬಂದವ್ರಿಗೆ ಭಕ್ತಾದಿಗಳಿಗೆ ತಂಬಿಟ್ಟು ಮಾಡಿಕೊಡ್ಬೇಕು ಅಂತ. ಕೆಲವರು ಅವರು ಮಾಡಿ ಮಾಡಿ ಎಡೆ ಏರ ಅಂಥವ್ರು ಮಾಡ್ತಾರೆ, ಬಟ್ ನಾವು ಮಾಡಲ್ಲ, ಅವ್ರ ಹತ್ರ ಮಾಡಿಸ್ತೀವಿ. ಇಲ್ಲಿ ನೋಡಿ ಇಲ್ಲಿ ಮಾಡ್ತಿದಾರಲ್ಲ ಇವರು, ಇವ್ರ ಹತ್ರ ಮಾಡಿಸ್ತೀವಿ. ಅವ್ರು ಮಾಡಿಸಿದ ಮೇಲೆ ನಾವು ಎಡೆನ ಕೊಡೋದು. ನಾವಂತೂ ಏನೂ ಮಾಡಲ್ಲ, ನಾವೇನೇ ಮನೇಲಿ ತೊಗೊಂಡು ಬಂದಿದ್ರು ಅದಕ್ಕೆ ನೀರು ಹಾಕಿ ತಕ್ಳಿಸಿ ಅವ್ರು ತೊಗೊತಾರೆ. ಹಾಗೆ ಒಂದು ಸೈಡು ಪಲಾರಕ್ಕೆ ರೆಡಿ ಮಾಡ್ತಿದ್ದಾರೆ. ಇಲ್ಲಿ ಏನಂತಂದರೆ ಯಾವುದೇ ಕಾರಣಕ್ಕೂ ಬೇಯಿಸಿರೋ ಅಡುಗೆ ಆಗಲಿ ತಿಂಡಿಗಾಗಲಿ ಹಾಗೆ ಪಲಾರಕ್ಕಾಗಲಿ ಆದ್ಯತೆ ಇಲ್ಲವೇ ಇಲ್ಲ.
ಓನ್ಲಿ ಹಸಿ ಫಲಾರ ಹಾಗೆ ತಂಬಿಟ್ಟು. ನಿಜವಾಗ್ಲೂ ನಮಗೆ ಕೆಲವು ಕಡೆ ದೇವಸ್ಥಾನಕ್ಕೆ ಹೋದರೆ ಅದನ್ನು ಮಾಡಬೇಕು ಇದನ್ನು ಮಾಡಬೇಕು ಅಂತೆಲ್ಲ ಅಂತಾರೆ. ನಮ್ಮ ಸ್ವಾಮಿಗೆ ಹಸಿ ಫಲಾರ ತಂಬಿಟ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ. ನಿಜವಾಗ್ಲೂ ನೋಡಿ ಗೈಸ್, ನಮ್ಮದು ರೆಡಿ ಆಯಿತು. ನಾವು ನೂರ ಒಂದು ಎಡೆಗೆ ಕೊಟ್ಟಿದ್ದೀವಿ. ಈಗ ಅವರು ಕೂಡ ಎಲ್ಲರೂ ಕರೀತಾರೆ, ನೂರ ಒಂದು ಎಡೆಯವ್ರು ಯಾರಿದ್ದಾರೆ ಎಲ್ಲರೂ ಬನ್ನಿ ಅಂತ. ನೋಡಿ, ನಮ್ಮದು ಕೂಡ ಕಂಪ್ಲೀಟಾಗಿ ನೂರ ಒಂದು ಎಡೆ ಸೇವೆ ಮುಗೀತು. ಎಷ್ಟು ಜನ ಬಂದಿದ್ದಾರೆ ಅಂತಂದರೆ ಒಂಥರ ಜಾತ್ರೆಗಿಂತ ಹೆಚ್ಚಾಗುತ್ತೆ ಶ್ರಾವಣ ಅಂತ ಬಂದರೆ. ಎಷ್ಟು ದೂರದಿಂದ ಬರ್ತಾರೆ ಅಂತಂದರೆ ತುಂಬ ದೂರದಿಂದ ಬರ್ತಾರೆ. ನಮ್ಮ ಸ್ವಾಮಿ ಎಷ್ಟು ದೂರಕ್ಕೆ ದೃಷ್ಟಿ ಇಟ್ಟಿದ್ದಾರೆ ನೋಡಿ. ಯಾರು ಬಂದರೂ ನಮಗೆ ಇಲ್ಲಿ ಬಂದಮೇಲೆ ಒಳ್ಳೆಯದಾಗಿದೆ ಅನ್ನೋದು ಬಿಟ್ಟರೆ ಯಾರ ಬಾಯಲ್ಲೂ ನಮ್ಮ ಬಂದಿದ್ದೀವಿ ಏನೂ ಆಗಿಲ್ಲ ಅಂತ ಯಾರ ಬಾಯಲ್ಲೂ ಕೇಳಿಲ್ಲ ನಾವು. ಸ್ನೇಹಿತರೆ, ನಮ್ಮದೀಗ ನೂರ ಒಂದೆಡೆ ಎಲ್ಲ ಮುಗಿಸಿ ನಾವೀಗ ಗಂಗಮ್ಮನ ಮಾಡೋಕ್ಕೆ ಅಂತ ಹೋಗ್ತಾಯಿದ್ದೀವಿ. ಗಂಗಮ್ಮನ ಕೊಳ ಅಂತಲೇ ಇದೆ ಬೆಟ್ಟದಿಂದ ಸ್ವಲ್ಪ ಕೆಳಗಡೆ ಬಂದರೆ. ಸೊ ಪ್ರತಿಯೊಬ್ಬರು ಅಲ್ಲೇ ಹೋಗಿ ಗಂಗಮ್ಮನ ಮಾಡ್ಕೊಂಡು ಬರೋದು. ಗೈಸ್ ನೋಡಿ, ಇಲ್ಲೇ ನಾವು ಬೆಟ್ಟದ ಮೇಲೆ ನಿಂತರೆ ಕೆಳಗಡೆ ಈ ಥರ ಕಾಣಿಸುತ್ತೆ ಗಂಗಮ್ಮನವ್ರ ಹತ್ರ ನಿಂತ್ಕೊಂಡ್ರೆ. ನೋಡಿ, ನಮ್ಮದು ಕೂಡ ಗಂಗಮ್ಮಂದು ಪೂಜೆ ಎಲ್ಲ ಆಯಿತು. ಈ ಕೊಳದಲ್ಲೇ ಮಾಡೋದು ನಾವು. ಎಷ್ಟೇ ಜನ ಬಂದರೂ ನಿಂತಿದ್ದು ಕಾಯ್ದು ಮಾಡೋದಾಗಲಿ ಇಲ್ಲೇ ಮಾಡೋದು ಗಂಗಮ್ಮನ. ಗಂಗಮ್ಮನ ಮಾಡಿ ಮುಗಿಸ್ಕೊಂಡು ನಾನು ಕೂಡ ಹೊರಡ್ತೀನಿ. ಯಾಕಂದ್ರೆ ಎಷ್ಟೋ ಜನ ಹೆಣ್ಮಕ್ಳಿಗೆ ಮಕ್ಕಳಾಗಲಿಲ್ಲ ಅಂತೇಳಂದರೆ, ಹಾಗೆ ಮದುವೆ ಸೆಟ್ಟಾಗಿಲ್ಲ ಅಂದರೆ ಈ ಕೊಳದಲ್ಲಿ ಬಂದು ನೀರು ಹಾಕ್ಕೊಂಡು ನೆಕ್ಸ್ಟು ವರ್ಷ ಬರೋದ್ರೊಳಗಡೆ ಮದುವೆ ಆಗಲಿ ಅಥವಾ ಮಕ್ಕಳಾಗಲಿ ಅಂತ ಹರಸ್ಕೊಂಡು ಹೋಗ್ತಾರೆ ಈ ಕೊಳದ ಹತ್ರ ಬಂದು. ತುಂಬ ಜನಕ್ಕೆ ಒಳ್ಳೆಯದಾಗಿದೆ. ಹಾಗೆ ಏನಾದರೂ ಕೆಟ್ಟದಾಗಿದ್ದು ಮೈ ಮೇಲೆ ತೊಂದರೆಗಳಿದ್ದರು ಈ ಕೊಳಕ್ಕೆ ಬಂದು ನೀರು ಹಾಕ್ಕೊಂಡು ಹೋಗಿರೋರು ಇದ್ದಾರೆ, ಒಳ್ಳೆಯದಾಗುತ್ತೆ ಅನ್ನೋದಕ್ಕೋಸ್ಕರ. ಎಸ್ ನೋಡಿ, ನಾನು ಕೂಡ ಎಲ್ಲ ಕಂಪ್ಲೀಟ್ ಕೆಲಸ ಎಲ್ಲ ಮುಗೀತು. ಇವಾಗ ಕೆ ಬೆಟ್ಟದಿಂದ ಕೆಳಗಡೆ ಇಳಿದು ನಮ್ಮ ಎದುರುಗಡೆ ಇದೆ ನೋಡಿ ಒಂದು ಹೊಸ ಜೋಡಿ, ಅವರು ಮೇಲ್ಗಡೆ ಮದುವೆ ಆಯಿತು ನಾವು ಬೆಟ್ಟದ ಮೇಲಿದ್ದಾಗ. ಈಗ ಇವತ್ತೇ ಇವತ್ತು ಪ್ರೆಸೆಂಟು ಕರೆಕ್ಟು ಮೂರು ಮದುವೆ ಆಗಿದ್ದು, ಬೆಟ್ಟದ ಸೇ ಅಂದರೆ ಚೌಟ್ರಿದು ಸೇರಿ. ಗೈಸ್ ನೋಡಿ, ಇವತ್ತು ಪ್ರಸಾದ ಈ ಥರ ಇದೆ. ಅಕ್ಕಿ ಪಾಯಸ ಮತ್ತು ಕಾಳು ಮಾಡಿದ್ದಾರೆ, ಕಡಲೆಕಾಳು ಪಲಾರ ಮಾಡಿದ್ದಾರೆ. ತುಂಬ ಚೆನ್ನಾಗಿರುತ್ತೆ. ನಾವು ಮನೆಯಲ್ಲಿ ತುಪ್ಪ, ಗೋಡಂಬಿ, ದ್ರಾಕ್ಷಿ ಏನೆಲ್ಲ ಹಾಕಿದರೂ ಈ ಟೇಸ್ಟು ಬರೋದೇ ಇಲ್ಲ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತುಂಬ ಚೆನ್ನಾಗಿರುತ್ತೆ. ಎಷ್ಟೇ ಸಾವಿರಾರು ಜನ ಭಕ್ತಾದಿಗಳು ಬಂದರೂ ಇಲ್ಲಿ ಪ್ರಸಾದ ಇರುತ್ತೆ. ನಾವು ಬೆಟ್ಟ ಹತ್ತಿ ನೆಮ್ಮದಿಯಾಗಿ ಊಟ ಮಾಡಿ ದೇವ್ರನ್ನ ಧ್ಯಾನ ಮಾಡ್ಕೊಂಡು ಹೋಗ್ಬೋದು. ಬೆ ಊಟ ಇಲ್ಲ ಅನ್ನೋ ದಿವಸನೇ ನೋಡಿಲ್ಲ ನಾವು. ಹಾಗೆ ಜನ ಇನ್ನೊಂದು ಏನು ಮಾಡ್ತಾರೆ ಅಂದರೆ ಎಷ್ಟು ಬೇಕಷ್ಟು ಹಾಕಿಸ್ಕೊಳಲ್ಲ, ತುಂಬ ಹಾಕಿಸ್ಕೊಳ್ತಾರೆ. ಮೊಸ್ರು ಸುರಿಯೋದು, ಅವರು ವೇಸ್ಟ್ ಮಾಡೋ ಅನ್ನ ಇನ್ನೊಬ್ಬರಿಗೆ ಊಟ ಆಗುತ್ತೆ. ಎಷ್ಟೋ ಜನ ನಾನು ನೋಡ್ತಾನೆ ಇರ್ತೀನಿ ಬೆಟ್ಟಕ್ಕೆ ಹೋದಾಗೆಲ್ಲ, ಮತ್ತೆ ಹಾಕ್ತಾರೆ, ಬೇಕು ಅಂದರೆ ಮತ್ತೆ ಹಾಕ್ತಾರೆ. ಅವ್ರೇನು ಇಷ್ಟೇ ಮಾತ್ರ ಅಂತ ಹಾಕಲ್ಲ. ಸೊ ಊಟನ ನಮ್ಗೆ ಎಷ್ಟು ಬೇಕಷ್ಟು ಊಟ ಮಾಡ್ಬೋದು. ಬಟ್ ಬಟ್ ತಟ್ಟೆ ತುಂಬ ತುಂಬಿಸ್ಕೊಳೋದು, ಆ ಸ್ವಲ್ಪ ಊಟ ಮಾಡೋದು, ತೊಗೊಂಡೋಗಿ ಡಸ್ಟ್ಬಿನ್ಗೆ ಹಾಕೋದೆಲ್ಲ ದಯವಿಟ್ಟು ಮಾಡಬಾರ್ದು. ಏಕೆಂದರೆ ಪ್ರಸಾದ, ಆ ಪ್ರಸಾದ ಇನ್ನೊಬ್ರಿಗಾಗುತ್ತೆ, ಇನ್ನೊಬ್ರ ಹೊಟ್ಟೆ ತುಂಬುತ್ತೆ, ಇನ್ನೊಬ್ಬರ ಹಸಿವು ನೀಗುತ್ತೆ. ಸೊ ಗೈಸ್, ನಾನು ಈ ವಿಡಿಯೋ ಮುಖಾಂತರ ಅದೊಂದು ರಿಕ್ವೆಸ್ಟು ಎಲ್ಲರಿಗೂ ಕೂಡ. ಗೈಸ್ ನೋಡಿ, ನಮ್ಮ ಋತು ಮನೇಲಿ ನಾವು ಬಲವಂತದಿಂದ ಊಟ ಮಾಡಿಸ್ತೀವಿ, ಇಲ್ಲಿ ಬಂದರೆ ಸಾಕು ಅವನು ಯಾರನ್ನೂ ಕೇಳಲ್ಲ, ಹೋಗಿ ಅವನೇ ತಟ್ಟೆ ತಗೊಂಡು ಬಂದು ಊಟ ಮಾಡಿ ನೀಟಾಗಿ ತೊಳೆದಿಟ್ಟು ಬರ್ತಾನೆ. ನಿಜವಾಗ್ಲೂ ನನಗೆ ತುಂಬ ಖುಷಿ ಆಗುತ್ತೆ.
ಗೈಸ್, ಇವಾಗ ಎಲ್ಲ ಊಟ ಎಲ್ಲ ಮುಗೀತು. ಹಾಗೆ ಅಂತವೇ ಬರ್ಬೇಕಾದ್ರೆ ಚೌಟ್ರಿಲಿ ಮದುವೆ ಆಗ್ತಿತ್ತು. ಮದುವೆಲಿ ಐಸ್ ಕ್ರೀಮ್ ಇಟ್ಟಿದ್ರು ಹೊರಗಡೆನೇ, ಔಟ್ಸೈಡು. ಸೊ ನಮ್ಮ ಮಕ್ಕಳಿಬ್ಬರು ಕೂಡ, ನಮ್ಮ ಗುಂಡನೂ ಋತುನು ಇಬ್ಬರು ಕೂಡ ಐಸ್ ಕ್ರೀಮು ಐಸ್ ಕ್ರೀಮು ಅಂತಿದ್ರು. ಬಟ್ ಬನ್ನಿ ಕೊಡಿಸ್ತೀನಿ ಅಂತೇಳಿ ಅವರು ಹೊರಗಡೆ ಯಾರೋದ್ರೂ ತಿಂತಾಯಿದ್ರು. ಸೊ ಹಾಗಾಗಿ ಅವರಿಬ್ಬರಿಗೂ ಐಸ್ ಕ್ರೀಮ್ ಕೊಡಿಸ್ದೆ. ನಾನು ದುಡ್ಡು ಕೊಟ್ಟು ಕೊಡಿಸ್ದೆ ಅಂತೇಳಿ ಸುಳ್ಳು ಹೇಳಿದೆ. ಕೊನೆಗೆ ಅವನು ಅಯ್ಯೋ ಇಲ್ಲ ಗೊತ್ತು ಮದುವೆ ಮನೇಲಿ ಕೊಟ್ಟಿದ್ದು ಅಂತೇಳಿ ಋತು ಅಂತ ಇದ್ದ. ನೋಡಿ, ಐಸ್ ಕ್ರೀಮು ನಾನು ಕೊಡಿಸಿದ್ದಲ್ದಲೆ ಮತ್ತೆ ಹೋಗಿ ತಗೊಂಡು ಬಂದು ಐಸ್ ಕ್ರೀಮ್ನ ತಿಂತಾ ಬರ್ತಿದ್ದಾನೆ. ಐಸ್ ಕ್ರೀಮ್ ಅಂದರೆ ಋತುಗೆ ಭಾಳ ಇಷ್ಟ. ಸೊ ನಾವು ಕೂಡ ತಿಂದ್ವಿ ಗೈಸ್. ಬೀಡ ಎಲ್ಲ ಇತ್ತು, ಎಲ್ರಿಗೂ ಕೂಡ ಕೊಡ್ತಾಯಿದ್ರು. ನಾನು ಏನಂತಾರೋ ಏನೋ ಅಂದ್ಕೊಂಡಿದ್ವಿ, ಬಟ್ ಎಲ್ಲರೂ ತಗೊಳ್ತಾಯಿದ್ರೆ ನಾವು ತಗೊಂಡ್ಬಿಟ್ಟು ಬಂದ್ವಿ.
ಚೆನ್ನಾಯ್ತಾ?
ಬೆಳ್ಳುಳ್ಳಿ ಪೇಸ್ಟ್ ಇಲ್ಲಿ, ಪೇಸ್ಟ್ ಮಾಡಿಲ್ಲಿ ಬೆಳ್ಳುಳ್ಳಿ ಪೇಸ್ಟ್.
ಹಾಂ ಫ್ರೆಂಡ್ಸ್, ಇವನ್ ಮದುವೆ ಮನೇಲಿ ಸಿಕ್ತು ಅಂತ ತಗೊಂಬಂದವನೇ ಐಸ್ ಕ್ರೀಮು. ನಾ ದುಡ್ಡು ಕೊಟ್ಟು ಕೊಡ್ಸಿರೋದಲ್ಲ ಇದು.
ಆ.
ಬಾ ಗುಂಡ, ಬಾ ಗುಂಡ, ಇಲ್ಲಿ ಹತ್ತು, ಇಲ್ಲಿ ಇದು ಬಾ, ಅಲ್ಲಿ ಗುಂಡ.
ಫ್ರೆಂಡ್ಸ್, ಹೊರಟ್ವಿ ಇವಾಗ ಬೆಟ್ಟದಿಂದ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣುತ್ತೆ, ಎಷ್ಟು ವಿಶಾಲವಾದ ಜಾಗ ಅಂತಂದರೆ ಇದೆಲ್ಲ ಜಾತ್ರೆಯಲ್ಲಿ ತುಂಬಿ ಹೋಗಿರುತ್ತೆ, ಖಾಲಿನೇ ಇರಲ್ಲ. ನೋಡಿ, ಇವಾಗ ಪುರಿ ಖಾರ ಜಿಲೇಬಿ ಎಲ್ಲ ಇಟ್ಕೊಂಡಿದ್ದಾರೆ. ಮುಂಚೆ ಇರಲಿಲ್ಲ, ಇವಾಗೆಲ್ಲ ಜನಸಂಖ್ಯೆ ದೇವರು ಬರೋದಕ್ಕೆ ಬರೋ ಭಕ್ತಾದಿಗಳು ತುಂಬ ಜಾಸ್ತಿ ಆಗ್ಬಿಟ್ರು. ಸೊ ಹಾಗಾಗಿ ಬಂದವರು ಹೋದವರೆಲ್ಲ ತಗೊಂಡು ಹೋಗ್ತಾರೆ ಅಂತ ಇವಾಗ ಪುರಿ ಖಾರ ಕೂಡ ಪ್ರತಿ ದಿವಸ ಇರುತ್ತೆ. ಗೈಸ್, ನಾವು ಇಲ್ಲಿ ಮುಗಿಸ್ಕೊಂಡು ಚೆನ್ನಾಗಾಯಿತು, ನೆಮ್ಮದಿ ಆಯಿತು, ಸಂತೃಪ್ತಿಯಾಗಿ ಊಟ ಆಯಿತು. ಇವಾಗ ಹೊರಟು ನಾವು ನಮ್ಮೂರ ಗ್ರಾಮ ದೇವತೆ ಎಳವಾರಮ್ಮನ ದೇವಸ್ಥಾನಕ್ಕೆ ಬಂದಿದ್ದೀವಿ. ಪ್ರತಿ ವರ್ಷವೂ ನಾವಲ್ಲಿ ಜೇನುಕಲ್ಲು ಸಿದ್ದೇಶ್ವರ ಸ್ವಾಮಿ ಬೆಟ್ಟದಲ್ಲೇ ಮುಗಿಸ್ಕೊಂಡ ತಕ್ಷಣ ನಾವು ಇಲ್ಲಿ ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡೆ ಮನೆಗೆ ಹೋಗೋದು. ಇಲ್ಲಿ ಬಂದು ಇಲ್ಲೂ ಇಲ್ಲಿಗೂ ಕೂಡ ನಾವು ಕಡಲೆ ಹಿಟ್ಟಿನ ತಂಬಿಟ್ಟು ಉಂಡೆ ತೊಗೊಂಬಂದಿರ್ತೀವಿ. ಇಲ್ಲೂ ಕೂಡ ಪೂಜೆ ಮಾಡಿಸ್ಕೊಂಡು ಆಮೇಲೆ ಮನೆಗೆ ಹೋಗ್ತೀವಿ. ಗೈಸ್, ಅಲ್ಲಿ ಅಲ್ಲಿ ಮುಗಿಸ್ಕೊಂಡು ಬಂದವರೆಲ್ಲ ಇಲ್ಲಿಗೆ ನೇರವಾಗಿ ಬರ್ತಾರೆ. ನೋಡಿ, ಎಷ್ಟು ಇಲ್ಲೂ ಅಷ್ಟೇ ತುಂಬ ಜನ ಸೇರ್ತಾರೆ. ನಾನು ಇದು ಇಲ್ಲಿ ನಡೆಯುವಂಥ ಕಾರ್ಯಕ್ರಮಗಳ ಎಷ್ಟೋ ಒಂದು ವೀಡಿಯೋಗಳನ್ನ ನಾನು ಶೇರ್ ಮಾಡಿದ್ದೀನಿ. ಮೊನ್ನೆ ಮೊನ್ನೆ ಅಷ್ಟೇ ಹೋಮ ಎಲ್ಲ ಆಯಿತು, ಅದನ್ನು ಕೂಡ ನಾನು ಶೇರ್ ಮಾಡಿದ್ದೀನಿ. ಇಲ್ಲಿ ಜಾತ್ರೆ ನಡೆಯುತ್ತೆ, ಎಳ ಉಚ್ಚಮ್ಮ ದೇವಿಯವ್ರದ್ದು ಜಾತ್ರೆ ತುಂಬ ಅದ್ಧೂರಿಯಾಗಿ ನಡೆಯುತ್ತೆ. ಆ ವಿಡಿಯೋನೂ ಕೂಡ ನಾನು ಏಪ್ರಿಲ್ ತಿಂಗಳಲ್ಲಿ ಆಗಿತ್ತು, ಅದನ್ನು ಕೂಡ ಶೇರ್ ಮಾಡಿದ್ದೀನಿ. ಯಾರು ನೋಡಿಲ್ಲ ಅನ್ನೋರು ಹೋಗಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಗೈಸ್ ನೋಡಿ, ಇವಾಗ ದೇವಸ್ಥಾನಕ್ಕೆ ಬಂದ್ವಿ, ಪೂಜೆ ಮಾಡಿಸ್ಕೊಂಡು ಹೊರಡ್ತೀವಿ. ಈಗ ಪೂಜೆ ಮಾಡಿಕೊಡ್ತಾರೆ. ಶ್ರಾವಣ ಅಂತ ಬಂದರೆ ಇಲ್ಲಿಗೂ ಅಷ್ಟೇ ತುಂಬ ಜನ ಸೇರ್ತಾರೆ. ಬೆಟ್ಟಕ್ಕೆ ಹೋಗಿರೋರು ಪ್ರತಿಯೊಬ್ಬರು ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡೇ ಹೋಗೋದು, ಹಂಗೆ ಹೋಗೋದೇ ಇಲ್ಲ ಗೊತ್ತಿರೋರಾದರೆ. ಗೈಸ್, ಮನೆಗೆ ಬಂದ್ವಿ. ಮನೆಗೆ ಬಂದು ಸ್ವಲ್ಪ ರೆಸ್ಟ್ ಮಾಡಿದ್ವಿ, ಯಾಕಂದರೆ ಬೆಟ್ಟ ಹತ್ತಿ ಇಳಿದಿರೋದ್ರಿಂದ ಬೆಳಗ್ಗೆ ಬೇಗ ಎತ್ತಿದ್ವಿ. ಒಂದು ವಾರದಿಂದ ಕಂಟಿನ್ಯೂಸ್ ಕೆಲಸ ಇತ್ತು. ಸೊ ಹಾಗಾಗಿ ಒಂದು ಐದು ನಿಮಿಷ ರೆಸ್ಟ್ ಮಾಡಿ ಈಗ ನಾವು ಬೆಟ್ಟದ ಮೇಲೆ ಬೆಟ್ಟದಿಂದ ಬಂದು ನೂರ ಒಂದೆಡೆ ಮಾಡಿಸಿರೋರು ಪ್ರತಿಯೊಂದು ಮನೆಗೂ ಈ ಥರ ಉಂಡೆ ಇರುತ್ತಲ್ಲ ತಂಬಿಟ್ಟು, ಅದನ್ನು ಮಿದ್ಕೆ ಮಾಡಿ ಹಂಚುತ್ತೀವಿ. ಯಾಕಂದರೆ ಇಲ್ಲಿ ನಡೆಸ್ಕೊಂಬಂದಿರೋಂಥ ಬದ್ಧ ಪದ್ಧತಿ ಫಲಾರನ ಹಾಕಿ ಆಗಿರ್ಬೋದು, ಹಾಗೆ ತಂಬಿಟ್ಟಾಗಿರ್ಬೋದು ಹಂಚ್ಬೇಕು ಅನ್ನೋದು ಅನ್ನ ಮುನ್ ಮೊದಲಿಂದನೂ ನಡೆಸ್ಕೊಂಬಂದಿದ್ದಾರೆ. ಅಂದರೆ ಇಡೀ ಊರಿಗೆ ಕೊಡೋಕ್ಕಾಗಲಿಲ್ಲ ಅಂದರೂ ನಮಗೆ ಗೊತ್ತಿರೋ ಮನೆಗಳಿಗೆ ಅಣ್ಣ ತಮ್ಮಂದಿರಿಗೆಲ್ಲ ಕೊಟ್ಟು ನಾವು ಅದನ್ನು ಖಾಲಿ ಮಾಡ್ತೀವಿ. ಸೊ ಪ್ರಸಾದ ಅಲ್ವಾ, ಹಾಗಾಗಿ ಗೈಸ್ ನೋಡಿ, ಇವತ್ತಿನ ವಿಡಿಯೋನ ಕಂಪ್ಲೀಟ್ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇದು ಇದಕ್ಕಿಂತ ಹೆಚ್ಚಾಗಿ ವಿಡಿಯೋ ಮಾಡಿದ್ರೆ ಲೆಂತಿ ವಿಡಿಯೋ ಆಗುತ್ತೆ, ಹಾಗೆ ಅಪ್ಲೋಡ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಇದನ್ನು ಇಷ್ಟಕ್ಕೆ ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಕೊನೆವರೆಗೂ ವಾಚ್ ಮಾಡಿ. ನಿಮಗೆ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. Thank you, thank you so much, bye.